ಫ್ರೆಂಡ್ಸ್, ಇವತ್ತಂತೂ ಅದ್ಭುತವಾದ ಜಾದು ಮಾಡೋ ನಮ್ಮ ಟ್ರೀ ಟೀ ಆಯಿಲ್ದು ಒಂದು ಮ್ಯಾಜಿಕ್ ತಂದಿದ್ದೀನಿ. ಇದಕ್ಕೆ ನಾನು ಡಬಲ್ ಲೇಯರ್ ಆಫ್ ಆಯಿಲ್ನ ಪ್ರಿಪ್ರೇಷನ್ ಮಾಡಿ ಅದನ್ನು ಫೇಸ್ಗೆ ಅಪ್ಲೈ ಮಾಡಿದ್ದೀನಿ. ಫೇಸ್ ಗ್ಲೋ ಯಾವ ರೀತಿ ಇರುತ್ತೆ ಅಂದರೆ ನೀವು ಇಮ್ಯಾಜಿನೇ ಮಾಡ್ಕೊಳ್ಳೋಕ್ಕಾಗಲ್ಲ, ಅದ್ಭುತವಾದ ಶೈನಿಂಗು. ಸುಮಾರು ಜನಕ್ಕೆ ಡಲ್ ಸ್ಕಿನ್ನು, ಸ್ಕಿನ್ ಡಾರ್ಕ್ನಿಂಗು ಎಲ್ಲ ಆಗುತ್ತಲ್ಲ, ಅಯ್ಯೋ ನಮ್ಮ ಮುಖ, ಇವಾಗ ಕೆಲವೊಬ್ರು ನೋಡಿದ್ರೆ ಅಯ್ಯೋ ಎಷ್ಟು ಬೆಳ್ಳಕ್ಕಿದ್ದಾರೆ, ಏನು ಸಖತ್ತಾಗಿದ್ದಾರೆ ನೋಡೋಕ್ಕೆ ಅಂತೀವಿ. ಬಟ್ ಫೇಸ್ ಒಂಥರ ಏನಂತೀವಿ, ಆ ಶೈನಿಂಗ್ ಇರಲ್ಲ. ಬಟ್ ಕೆಲವ್ರಿಗೆ ಡಾರ್ಕ್ ಸ್ಕಿನ್ ಇದ್ರೂ ಮುಖ ಎಷ್ಟು ಶೈನಿಂಗ್ ಇರುತ್ತೆ, ಎಷ್ಟು ಕಳೆ ಇದೆಯಪ್ಪ ಇವ್ರ ಮುಖದಲ್ಲಿ, ಎಷ್ಟು ಶೈನಿಂಗ್ ಇದೆ ಅಂತ ಅಂತೀವಿ. ಆ ನಿಟ್ಟಿನಲ್ಲಿ ನಮಗೆ ಶೈನಿಂಗ್ ಕೊಡೋಂಥ ಮು ಆ ಇದು ಬಂದ್ಬಿಟ್ಟು ನಮ್ಮ ಎಸೆನ್ಷಿಯಲ್ ಆಯಿಲ್ಸ್ ವರ್ಕ್ ಮಾಡುತ್ತೆ, ನಮ್ಮ ಕೊಬ್ಬರಿ ಎಣ್ಣೆ ವರ್ಕ್ ಮಾಡುತ್ತೆ. ಇವತ್ತು ನಾನು ಕೊಬ್ಬರಿ ಎಣ್ಣೆ ಮತ್ತು ಟೀ ಟ್ರೀ ಆಯಿಲ್ದು ಮ್ಯಾಜಿಕ್ ತಂದಿದ್ದೀನಿ. ನೀವು ಇಮ್ಯಾಜಿನೇ ಮಾಡ್ಕೊಳ್ಳೋಕ್ಕಾಗಲ್ಲ ಅಂಥ ಅದ್ಭುತವಾದ shining. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಆಲೂಗೆಡ್ಡೆನ ಚಿಕ್ಕ ಸೈಜು ತುರಿದಿಟ್ಕೊಂಡಿದ್ದೀನಿ. ಯಾಕೆ ಅಂದರೆ ಇದ್ರದ್ದು ರಸ ತಗೊಳ್ತಾ ಇದ್ದೀನಿ ನಾನು. ನೋಡಿ, ನನಗಿದು ರಸ ಮಾತ್ರ ಬೇಕು. ಸೊ ಅದೆಷ್ಟು ಆಲೂಗೆಡ್ಡೆ ಇದೆಯೋ ಸೊ ಅಷ್ಟು ಒಂದು ಕರ್ಚೀಫು, ಒಂದು ಬಟ್ಟೆ, ಮಲ್ಬಟ್ಟೆ ಥರ ಇದ್ದರೆ ಅದರಲ್ಲೂ ಸೊ ತಕ್ಕೊಳ್ಬೋದು. ಸೊ ಇಲ್ಲೂ ಸ್ವಲ್ಪ ಇದೆ ನೋಡಿ, ಇದನ್ನು ಆ್ಯಡ್ ಮಾಡ್ಕೊಳ್ತೇನೆ. ಇದು ಒಂದು ಫೈವ್ ಮಿನಿಟ್ಸ್ ರೆಸ್ಟ್ ಮಾಡಲಿ ಇದು, ಓಕೆನಾ? ನೆಕ್ಸ್ಟ್ ಪ್ರೊಸೀಜರ್ ಇಡ್ತೀನಿ. ಅರ್ಧ ಚಮಚದಷ್ಟು ಬ್ರೂ, ನೆಸ್ಕೆಫೆ ಯಾವುದಾದ್ರೂ ಆಯಿತು, ಕಾಫಿ ಪೌಡ್ರ್ ಹಾಕ್ಕೊಳ್ತೇನೆ, ಓಕೆನಾ? ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು, ಓಕೆನಾ, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಟೂ ಡ್ರಾಪ್ಸು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ, ಓಕೆನಾ? ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ನೀವು ಬಜ್ಜಿ ಬೋಂಡಾಗೆಲ್ಲ ಯೂಸ್ ಮಾಡ್ತೀರಲ್ಲ, ಅದೇ ಕಡಲೆ ಹಿಟ್ಟು. ಸೊ ಇದೊಂದು ಪೇಸ್ಟ್ ರೀತಿ ಮಾಡ್ಕೊಳ್ತೀನಿ, ಫೈನ್. ಅಂದರೆ ಒಂದು ಪ್ಯಾಕ್ ಕನ್ಸಿಸ್ಟೆನ್ಸಿ ಬರಬೇಕು ನನಗೆ, ಓಕೆನಾ? ಫ್ರೆಂಡ್ಸ್, ನಾನು ಅಪ್ಲೈ ಮಾಡಿದ್ದೀನಿ ಆಯಿಲ್ನ, ನಾವೇನು ಮಾಡ್ಕೊಂಡಿದ್ದೀವೋ ಅದು. ಸೊ ಸುಮಾರು ಜನ ಕಮೆಂಟ್ಸ್ ಹಾಕಿದ್ದಾರೆ, ಅದಕ್ಕೆ ರಿಪ್ಲೈ ನಾನು ನಾಳೆ ಕೊಡ್ತೀನಿ. ಇವತ್ತು ತುಂಬ ಬ್ಯುಸಿ ಇದೆ ನಾನು, ಸೊ ರಿಪ್ಲೈ ನಾಳೆ ಕೊಡ್ತೀನಿ friends. Sorry for the delay. So ಇದು ಇವಾಗ ನಾನು ಟ್ರೀ ಟೀ ಆಯಿಲ್ ತೊಗೊಂಡಿದ್ದೀನಿ, ಇದು ಎಸೆನ್ಷಿಯಲ್ ಆಯಿಲು. ಸೊ ಇದು ಒಂದು ಎರಡು ಎರಡು ತೊಟ್ಟು ಜಾಸ್ತಿ, ಒಂದು ಒಂದೂವರೆ ಡ್ರಾಪ್ಸ್ ಅಷ್ಟೇ, ವಿದಿನ್ ಟೂ. ಸೊ ಇದರಲ್ಲಿ ಒಂದೊಳ್ಳೆ ಮಸಾಜ್ ಮಾಡೋಣ. ಮತ್ತು ಸುಮಾರು ಜನ ಕಮೆಂಟ್ ಹಾಕಿದರು, ಮ್ಯಾಮ್ ಇದು ಬ್ಯೂಟಿ ಅರೋಮಾ ಅಂತ. ನೋಡಿ, ನಿಮಗೆ ಆಗ ಬಂದರೆ ತಗೊಳ್ಳಿ, ಬ್ಯೂಟಿ ಅರೋಮಾ ಅಂತ ತುಂಬ ಚೆನ್ನಾಗಿದೆ. ಯೂಶ್ವಲಿ ಎಸೆನ್ಷಿಯಲ್ ಆಯಿಲೆಲ್ಲ ಎರಡು ಡ್ರಾಪ್ ಒಳಗಿರಬೇಕು.
ಸೊ ಸದ್ಯದಲ್ಲಿ ಸ್ಕಿನ್ ವೈಟ್ನಿಂಗ್ ಆಯಿಲ್ ತರ್ತಾ ಇದ್ದೀನಿ. ಜಸ್ಟ್ ನನಗೊಂದು ಎರಡು ದಿನ ಕಾಲಾವಕಾಶ ಕೊಡಿ. ಓಕೆ, ಬೈ ಸ್ಯಾಟರ್ಡೇ ಪೋಸ್ಟ್ ಮಾಡ್ತೀನಿ ವೀಡಿಯೋನ. Sorry for that. ಆಮೇಲೆ ಇದ್ರದ್ದು ಯಾರ್ಯಾರೋ ಕೇಳ್ತಿದ್ದೀರಲ್ಲ ಕಮೆಂಟ್ಸು, ಅದಕ್ಕೆ ನಾಳೆ ಬೆಳಗ್ಗೆ ಉತ್ತರ ಕೊಟ್ಬಿಡ್ತೀನಿ ನಾನು, ಓಕೆನಾ? ಆದರೆ ನೈಟ್ ಕೊಡ್ತೀನಿ, ಇಲ್ಲ ನಾಳೆ ಬೆಳಗ್ಗೆ. ಸ್ವಲ್ಪ ಬ್ಯುಸಿ ಇದೆ ಫ್ರೆಂಡ್ಸ್ ಅಷ್ಟೇ. ಸೊ ಇದೊಂದು ಎರಡು ನಿಮಿಷ ಮಸಾಜ್ ಮಾಡಬೇಕು, ಜಸ್ಟ್ ಟೂ ಮಿನಿಟ್ಸ್, ಯಾಕಂದರೆ ಆಯಿಲ್ ಪೆನಿಟ್ರೇಟ್ ಆಗಬೇಕು ಒಳಗಡೆ. ಸೊ ನಿಮಗೆ ಗೊತ್ತಾಗ್ತಿದೆ ನನ್ನ ಸ್ಕಿನ್ ಟೆಕ್ಸ್ಚರ್ ಎಷ್ಟು ಮ್ಯಾಕ್ಸಿಮಮ್ ಚೇಂಜಸ್ ಆಗಿದೆ ಟೂ ಮಂತ್ಸಲ್ಲಿ ಅಂತ. ಸೊ ನಾನು ವರ್ಕ್ ಮಾಡಿದ್ದೀನಿ ಸ್ಕಿನ್ ಮೇಲೆ. ಕೋರ್ಸ್ ಮಿರಾಕಲ್ ಅಂತ ಹೇಳೋಕ್ಕಾಗಲ್ಲ, ನಾವು ವರ್ಕ್ ಮಾಡಿದ್ದೀವಿ ಅಲ್ವಾ. ಗ್ಲೋ ನೋಡಿ, ಇವತ್ತು ಆಯಿಲ್ ಚೆನ್ನಾಗಿ ಅಪ್ಲೈ ಮಾಡಿದ್ದೀನಿ. ಸೊ ಈಗ ಒಂದು ಎರಡು ನಿಮಿಷ ಮಸಾಜ್ ಆದಮೇಲೆ ಇದನ್ನು ಹಾಕ್ತಿದ್ದೀನಿ, ಓಕೆನಾ? ಇದರಲ್ಲಿ ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಇದೆ, ಕೊಬ್ಬರಿ ಎಣ್ಣೆ ಇದೆ. ನಾನು ಎರಡು ರೀತಿ ಎಣ್ಣೆ ಉಪಯೋಗಿಸಿದ್ದೀನಿ. ಒಂದು ಎಸೆನ್ಷಿಯಲ್ ಆಯಿಲು, ಟ್ರೀಟಿ ಆಯಿಲ್ ಉಪಯೋಗಿಸಿದ್ದೀನಿ. ಪ್ಯಾಕ್ಗೆ ನಾನು ಮತ್ತೆ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಯಾಕೆಂದರೆ ಅದು ಜಾದು ಕೊಬ್ಬರಿ ಎಣ್ಣೆ, ಸುಮಾರು ಜನಕ್ಕೆ ಗೊತ್ತಿದೆ. ಕೊಬ್ಬರಿ ಎಣ್ಣೆ, ಕಡಲೆ ಹಿಟ್ಟು, ಕಸ್ತೂರಿ ಅರಿಶಿನ ಆ್ಯಂಡ್ ಆಲೂಗೆಡ್ಡೆ ರಸ. ಆಲೂಗೆಡ್ಡೆ ರಸ ವಂಡರ್ಫುಲ್ ಬ್ಲೀಚಿಂಗ್ ಏಜೆಂಟ್ ಅದು. ಆಲೂಗೆಡ್ಡೆ ರಸ ಮತ್ತು ಟೊಮೆಟೊ ರಸ. ಅಫ್ಕೋರ್ಸ್ ನಿಮ್ ನಿಂಬೆಹಣ್ಣು ಇದೆ, ಬಟ್ ಸ್ಕಿನ್ಗೆ ನಾನು ಯೂಶ್ವಲಿ ನಿಂಬೆಹಣ್ಣು ಹಾಕಲ್ಲ. ಸೊ ಇದು ಅದ್ಭುತವಾದ ಪ್ಯಾಕು. ಎಂಥ ಜಾದು ಮಾಡುತ್ತೆ ಅಂದರೆ, ಇವಾಗ ಬ್ರೈಡಲ್ ಎಲ್ಲ ಇರ್ತಾರೆ ನೋಡಿ, ಅವ್ರಿಗೆ ಇದನ್ನು ದಿನಾ ಮಾಡ್ಬೋದು ನೀವು. ಸೊ ಅಂಥ ಜಾದು ಇದೆ ಕಾಫಿ ಪೌಡ್ರಲ್ಲಿ. ಸೊ ಇದೊಂದು ಏಯ್ಟ್ ಮಿನಿಟ್ಸಲ್ಲಿ ಫ್ರೆಂಡ್ಸ್, ಜಸ್ಟ್ ಏಯ್ಟ್ ಮಿನಿಟ್ಸ್ ಆದಮೇಲೆ ಇದನ್ನು ವಾಶ್ ಮಾಡಿಬಿಡೋಣ, ಓಕೆನಾ? ಬಟ್ ಟ್ರೀಟಿ ಆಯಿಲ್ ತಂದಿಟ್ಕೊಳ್ಳಿ, ಓಕೆನಾ? ಇನ್ ಟೂ ಡೇಸಲ್ಲಿ ನಾನು ಒಂದು ಸ್ಕಿನ್ ವೈಟ್ನಿಂಗ್ ಆಯಿಲ್ ವೀಡಿಯೋ ಬರುತ್ತೆ, ಡೆಫಿನೆಟಾಗಿ ವಾಚ್ ಮಾಡಿ. ಸುಮಾರು ಜನಕ್ಕೆ ಅದು ಮಿರಾಕಲ್ ಆಗುತ್ತೆ, ಓಕೆನಾ? ಜಸ್ಟ್ ಒಂದು ಟೂ ಡೇಸಲ್ಲಿ ಆ ವೀಡಿಯೋ ಬರುತ್ತೆ. ಇಲ್ಲಿ ನೋಡಿ, ಇದು ನಿಮ್ಗೆ ತೋರಿಸ್ತೀನಿ ವಿತ್ ಶೈನಿಂಗ್, ಇದು ಡಬಲ್ ಶೈನಿಂಗ್ ಬರುತ್ತೆ. ಸೊ ಇದೊಂದು ಏಯ್ಟ್ ಮಿನಿಟ್ಸ್ ಇರಲಿ ಫ್ರೆಂಡ್ಸ್. ಏಯ್ಟ್ ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಏಯ್ಟ್ ಮಿನಿಟ್ಸ್ ಆಗಿದೆ. ಇದು ಆಲ್ಮೋಸ್ಟ್ ಎಲ್ಲ ಡ್ರೈ ಆಗಲ್ಲ, ಯಾಕೆ ಗೊತ್ತಾ, ನಾವು ಕೊಬ್ಬರಿ ಎಣ್ಣೆ ಹಾಕಿದ್ದೀವಿ. ಸೊ ಏಯ್ಟ್ ಮಿನಿಟ್ಸ್ ಆದಮೇಲೆ ಇದನ್ನು ನೀಟಾಗಿ ನಾನು ಆದಷ್ಟು ತೆಳ್ಳಗೆ ಪ್ಯಾಕ್ ಹಾಕಿ, ಸೊ ಅವಾಗ ನಿಮಗೆ ಈಸಿ ಆಗುತ್ತೆ ಅದು. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇನ್ಸ್ಟೆಂಟ್ ಗ್ಲೋ ಇದು. ಇದಕ್ಕೆ ನಾನು ಬಳಸಿರೋದು ಎಸೆನ್ಷಿಯಲ್ ಆಯಿಲ್. ಒಂದ್ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಫ್ರೆಂಡ್ಸ್ ಎಸೆನ್ಷಿಯಲ್ ಆಯಿಲ್ ಬಗ್ಗೆ, ಎಸ್ಪೆಷಲಿ ಟ್ರೀಟಿ ಆಯಿಲ್ ಬಗ್ಗೆ. ಸೊ ನೋಡಿ ಯಾವ ರೀತಿ ಇದೆ ಅಂತ.
ಎಷ್ಟು ಬ್ರೈಟ್ ಇದೆ ನೋಡಿ, ಇದೆ ಗ್ಲೋ ಅಂತ. ಎಕ್ಸಲೆಂಟು. ನಿಮಗೆ ಸನ್ ಟ್ಯಾನು, ಪಿಗ್ಮೆಂಟೇಷನು, ಡಾರ್ಕ್ ಸ್ಕಿನ್ನು, ಅಯ್ಯೋ ಕಪ್ಪಗಿರೋರು ಹಾಕ್ಕೊಳ್ಬೋದು, ಅದು ದಿನ ಮಾಡ್ಕೊಳ್ಳಿ, ನಿಮಗೆ ಮ್ಯಾಜಿಕ್ ಆಗುತ್ತೆ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. Instant glow, instant brightening. Wow, ನಾನು ಡ್ರೈ ಮಾಡಿದ್ರೂ ಆ ಶೈನಿಂಗ್ ಹೆಂಗಿದೆ ನೋಡಿ. ಸೊ ಅದಕ್ಕೆ ನಾನು ಹೇಳಿದ್ದು ಡಬಲ್ ಲೇಯರ್ ಆಯಿಲ್ದು ಇದೆ. ಒಂದು ಟ್ರೀಟಿದು ಮಸಾಜ್ ಮಾಡಿದ್ದೀನಿ, ಇನ್ನೊಂದು ಕೊಬ್ಬರಿ ಎಣ್ಣೆನ ಹಾಕಿದ್ದೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಒಂದ್ಸಲ ಕ್ಲೋಸಪ್ ವ್ಯೂ ಅಲ್ಲಿ ನೋಡ್ಬಿಡಿ ಯಾವ ರೀತಿ ಇದೆ ಸ್ಕಿನ್ ಅಂತ. ಶೈನಿಂಗಿಗೆಲ್ಲ ಏನೂ ಮಾಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್, ಅದು ನ್ಯಾಚುರಲ್ ಆಗಿ ಬರಬೇಕು. ಏನು ಲೈಟ್ ಹಾಕಿದ್ರು ಶೈನಿಂಗ್ ಬರಲ್ಲ ಅಲ್ವಾ? ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬಲ್ಲ.